ನಮಸ್ಕಾರ. ಇವತ್ತು ನಮ್ಮ ತರಗತಿಯಲ್ಲಿ ಭಾಗವಹಿಸ್ತಾ ಇರುವ ವಿದ್ಯಾರ್ಥಿಯೊಬ್ಬರು ಶೇರ್ ಮಾಡಿದ್ರು, ನನಗೆ ಬಹಳಷ್ಟು ದಿವಸಗಳಿಂದ ನನ್ನ ಚಟುವಟಿಕೆಗಳಲ್ಲಿ ಅವರು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡುವವರು, ನನಗೆ ಅದರಲ್ಲಿ ಭಾಗವಹಿಸೋದಕ್ಕೂ ಕೂಡ ತುಂಬಾ ನಿರುತ್ಸಾಹ, ಮನಸ್ಸಲ್ಲಿ ಏನೋ ಒಂಥರ ಭಯ, ಆತಂಕ, ಉದ್ವೇಗ ಪದೇ ಪದೇ ಇರೋದು. ನಾನು ನನ್ನ ಸ್ನೇಹಿತರೊಬ್ಬರ ಕಡೆಯಿಂದ ಸುಪ್ತ ಮನಸ್ಸು ಅದರ ಬಗ್ಗೆ ಒಂದಿಷ್ಟು ತಿಳ್ಕೊಂಡು ಒಂದ್ ಸ್ವಲ್ಪ ಓದೋದು, ಅದ್ರ ಬಗ್ಗೆ ಎಲ್ಲ ಆಸಕ್ತಿ ತೋರಿಸೋದೆಲ್ಲ ಮಾಡ್ತಾ ಇದ್ದೆ. ಸ್ವಲ್ಪ ಮಟ್ಟಿಗೆ ಪ್ರಯೋಜನ ಆಗ್ತಾ ಇತ್ತು. ಆದ್ರೂ ಕೂಡ ನನಗೆ ನಿಜವಾಗ್ಲೂ ಒಂದು ಒಳ್ಳೆ ರೀತಿಯಲ್ಲಿ ಟೇಕ್ ಆಫ್ ಆಗೋದಕ್ಕೆ ಪುನಃ ನನ್ನ ಸಾಧನೆಯನ್ನ ಬಿಟ್ಬಿಟ್ಟಿದ್ರು ಅವರು. ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡೋದನ್ನೆಲ್ಲ ಪುನಃ ಅಭ್ಯಾಸ ಮಾಡ್ಕೋಬೇಕು ಅಂತ ತುಂಬಾ ಇಷ್ಟಪಟ್ಟರು ಕೂಡ ಆಗ್ತಿರ್ಲಿಲ್ಲ. ನಾನು ದೇವರಿಗೆ ತುಂಬಾ ಗಾಢವಾಗಿ ಪ್ರೇಯರ್ ಮಾಡ್ತಾ ಇದ್ದೆ, ದೇವರೇ ನನಗೊಂದು ದಾರಿ ತೋರಿಸು ಅಂತ ಹೇಳಿ. ಆ ತರಹ ಒಂದು ಪ್ರೇಯರಿಗೆ ಪ್ರತಿಫಲ ಅನ್ನುವ ಹಾಗೆ ಈ ತರಹ ಕ್ಲಾಸ್ ಸಿಕ್ತು ಅಂತ. ಈ ಪಾಯಿಂಟ್ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ತುಂಬಾ ಜನ ನಮ್ಮ ವಿದ್ಯಾರ್ಥಿಗಳು ಹೀಗೆ ಹೇಳ್ತಾರೆ, ಅವರು ಯಾವುದೋ ಒಂದು ದೇವರನ್ನ ತುಂಬಾ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಂಡಿರ್ತಾರೆ ನಂಬಿಕೊಂಡು, ಆಗ ಅವರಿಗೆ ಈ ತರಹದ್ದು ನಮ್ಮ ತರಬೇತಿ ಇರಬಹುದು ಅಥವಾ ನಮ್ಮ ತರಹದ ಬೇರೆ ಯಾವ್ದಾದ್ರೂ ತರಬೇತಿಗಳಿರಬಹುದು, ಅಲ್ಲಿಗೆ ಕನೆಕ್ಟ್ ಮಾಡ್ಸತ್ತೆ. ಕನೆಕ್ಟ್ ಮಾಡ್ಬಿಟ್ಟು ಅದರಿಂದಾಗಿ ಅವರು ಅವರ ಏನ್ ಪ್ರಾಬ್ಲಮ್ ಇದೆ ಆ ಪ್ರಾಬ್ಲಮ್ ಅನ್ನ ಮೀರಿ ಹೊರಗಡೆಗೆ ಬರೋದಕ್ಕೆ ದಾರಿ ಆಗಿದ್ದು ತುಂಬಾ ಎಕ್ಸಾಂಪಲ್ಸ್ ಇದೆ. ಈಗ ನಮ್ಮ ವಿದ್ಯಾರ್ಥಿಗಳಲ್ಲೂ ಕೂಡ ಬಹಳಷ್ಟು ಜನ ಈ ತರಹ, ಈಗ ರಾಘವೇಂದ್ರ ಸ್ವಾಮಿಗಳನ್ನು ನಂಬಿಕೊಂಡವರು ರಾಘವೇಂದ್ರ ಸ್ವಾಮಿಗಳವರಿಗೆ ಪ್ರೇಯರ್ ಮಾಡಿರ್ತಾರೆ, ವರದಳ್ಳಿಯ ಶ್ರೀಧರ ಸ್ವಾಮಿಗಳಿಗೆ ನಂಬಿಕೊಂಡಿದ್ದವರು ಶ್ರೀಧರ ಸ್ವಾಮಿಗಳಿಗೆ ಪ್ರೇಯರ್ ಮಾಡಿರ್ತಾರೆ, ಹಾಗೆ ಸಿದ್ಧಾರೂಢರಿಗೆ, ಸಾಯಿಬಾಬಾ ಅವರಿಗೆ, ಎಲ್ಲ ಮಹಾತ್ಮರಿಗೆ ಪ್ರೇಯರ್ ಮಾಡಿದಾಗ ಈ ತರಹದ್ ಯಾವ್ದೋ ಒಂದು ತರಗತಿಗೆ ಅವರು ಗೈಡ್ ಮಾಡ್ತಾರೆ ಅಂತ ಇದನ್ನ ನಾನು ಸಾಕಷ್ಟು ಅಬ್ಸರ್ವ್ ಮಾಡಿದ್ದೀನಿ. ಅಂದ್ರೆ ಆ ಪ್ರಾರ್ಥನೆಯ ಫಲ ಎಷ್ಟು ಅನ್ನೋದು ಒಂದು, ಎರಡನೇದು ಮಹಾತ್ಮರನ್ನ ಪ್ರಾರ್ಥನೆ ಮಾಡುವುದಕ್ಕೆ ಎಷ್ಟು ಪ್ರತಿಫಲ ಇದೆ ಅನ್ನೋದಕ್ಕೋಸ್ಕರ ನಾನು ಈ ವಿಷಯ ಹೇಳ್ತಿದ್ದೀನಿ. ಈಗ ಏನ್ ಹೇಳ್ತಾರೆ ಅಂದ್ರೆ, ಪತಂಜಲಿ ಯೋಗ ಸೂತ್ರದಲ್ಲೆಲ್ಲ ಹೇಳ್ತಾರೆ, ವೀತರಾಗ ವಿಷಯಮ್ಮ ಚಿತ್ತಂ ಅಂತ ಒಂದು ಹೇಳ್ತಾರೆ. ಅಂದ್ರೆ ನಮ್ಮ ಮನಸ್ಸು ಏನಾದ್ರೂ ಏಕಾಗ್ರತೆ ಆಗದೇನೆ ಹೋಗ್ಬಿಟ್ರೆ, ಮನಸ್ಸು ತುಂಬಾ ಗಡಿಬಿಡಿಯೆಲ್ಲ ಇದ್ರೆ, ಏನ್ ಮಾಡಿದ್ರು ಶಾಂತಿ ನೆಮ್ಮದಿ ಸಮಾಧಾನಗಳೇ ಬರೋದಿಲ್ಲ ಅಂದ್ರೆ ಏನ್ ಮಾಡ್ಬೇಕಂತೆ ಅಂದ್ರೆ, ಜಸ್ಟ್ ಯಾರಾದ್ರೂ ಒಬ್ಬ ಮಹಾತ್ಮರನ್ನ ಅಂದ್ರೆ ಸಂತರನ್ನ, ವಿಶೇಷ ಏನು ಆಲ್ಮೋಸ್ಟ್ ನಾವು ದೇವರ ದರ್ಶನ ಮಾಡಿದ್ದಾರೆ ಅಂತ ಯಾರಿಗೆಲ್ಲ ಹೇಳ್ತೀವಿ ಅಂತ ಮಹಾತ್ಮರನ್ನ ಚಿಂತನೆ ಮಾಡ್ಬೇಕಂತೆ. ಅವರ ಹೃದಯದ ಮೇಲೆ ನಮ್ಮ ಮನಸ್ಸನ್ನ ಇಡ್ಬೇಕಂತೆ. ಏಕಾಗ್ರತೆ ಆಗೋದಿಲ್ಲ ಪರವಾಗಿಲ್ಲ, ಆದ್ರೆ ನಮ್ಮ ಮನಸ್ಸಿಗೆ ಅಂದ್ರೆ ಏಕಾಗ್ರತೆ ಆಗದಿದ್ದಾಗ ಮತ್ತೆ ಏಕಾಗ್ರತೆಯನ್ನು ಹೇಗ್ ಮಾಡೋದು ಅಲ್ಲ, ಪರವಾಗಿಲ್ಲ, ಎಷ್ಟಾಗುತ್ತೋ ಅಷ್ಟು ಮಾಡ್ಬೇಕು ಅಂತ. ಯಾಕೆಂದ್ರೆ ಬೇರೆ ಎಲ್ಲಿ ಎಲ್ಲೋ ನಾವು ನಮ್ಮ ಮನಸ್ಸನ್ನ ಏಕಾಗ್ರತೆ ಮಾಡುವುದ್ರ ಬದಲಿಗೆ ಅಂತ ಜಾಗದಲ್ಲಿ ಮನಸ್ಸನ್ನ ಏಕಾಗ್ರತೆ ಮಾಡಿದ್ರೆ ಆಗ ನಮ್ಮ ಮನಸ್ಸು ಸಹಜವಾಗಿ ಏಕಾಗ್ರತೆಗೆ ಹೋಗ್ಲಿಕ್ಕೆ ದಾರಿ ಆಗತ್ತೆ. ಇದೊಂದು ವಿಶೇಷವಾದ ನಿಯಮ ಮನಸ್ಸಿನ ವಿಷಯದಲ್ಲಿ. ನಾವು ಯಾವುದರ ವಿಷಯವನ್ನ ಚಿಂತಿಸ್ತೇವೋ ಅದೆಲ್ಲ ಅಲ್ಲಿಂದ ಏನು ಎನರ್ಜಿ ಇದೆಯೋ, ಅಲ್ಲಿಂದ ಏನು ಭಾವನಾ ಶಕ್ತಿಗಳಿದೆಯೋ ಅವೆಲ್ಲ ನಮಗೆ ಟ್ರಾನ್ಸ್ಮಿಟ್ ಆಗೋದಕ್ಕೆ ಶುರುವಾಗತ್ತೆ.
ಅದಕ್ಕೆ ಮಹಾತ್ಮರನ್ನ ಚಿಂತನೆ ಮಾಡುವುದು, ಧ್ಯಾನ ಮಾಡುವುದು ಬಹಳ ದೊಡ್ಡದಾದಂತಹ ಒಂದು ಸಾಧನೆ. ಅದಕ್ಕೆ ನಮ್ಮ ಪರಂಪರೆಯಲ್ಲೆಲ್ಲ ಹೇಳ್ಕೊಂಡ್ ಬಂದ್ರು, ಯಾರಾದ್ರೂ ಮಹಾತ್ಮರು ಕಂಡ್ರೆ ಅವರಿಗೆ ನಮಸ್ಕಾರ ಮಾಡ್ಬೇಕು, ಅವ್ರ ಹತ್ರ ಕುತ್ಕೊಬೇಕು. ಯಾಕೆಂದ್ರೆ ಅವ್ರ ಜೊತೆಗೆ ಸ್ವಲ್ಪ ಹೊತ್ತು ಕಳೆಯೋದ್ರಿಂದನೇ ಅವರ ಒಂದು ಚೈತನ್ಯ ನಮ್ಮ ಮೇಲೆ ಪ್ರಭಾವ ಬೀರ್ಲಿಕ್ಕೆ ಸಾಧ್ಯ ಇದೆ. ಪ್ರಾಯಶಃ ನಿಮ್ಮ ಬದುಕಿನಲ್ಲೂ ಕೂಡ ಖಂಡಿತವಾಗಿ ಈ ತರ ಯಾರೋ ಒಬ್ರು ಮಹಾತ್ಮರನ್ನು ವಿಶೇಷವಾಗಿ ನೀವು ನಂಬಿಕೊಂಡಿರ್ತೀರಿ. ಅವ್ರ ಜೊತೆಗೆ ತುಂಬಾ ಹೆಚ್ಚು ಪ್ರಾರ್ಥನೆಯಿಂದ ಸಂಪರ್ಕ ಬೆಳೆಸ್ಕೊಳ್ಳಿ. ಯಾವುದಾದರೂ ಆಪತ್ಕಾಲದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಅವರು ಖಂಡಿತವಾಗಿ ಆ ಶಕ್ತಿ ನಮ್ಗೆ ಸಹಾಯ ಮಾಡುತ್ತೆ. ಅದು ಇವತ್ತು ನಿಮ್ ಜೊತೆಗೆ ನಾನು ಶೇರ್ ಮಾಡ್ಬೇಕಂತ ಅಂದ್ಕೊಂಡೆ. ನಿಜವಾಗಿ ಪುಣ್ಯಾತ್ಮರು ಯಾರು ಅಂದ್ರೆ, ಯಾರಿಗೆ ಇಂಥ ಯಾವುದೋ ಒಬ್ಬರ ಮಹಾತ್ಮರ ಮೇಲೆ ನಿಜವಾಗಿಯೂ ನಂಬಿಕೆ ಬಂದಿದೆಯಲ್ಲ ಒಳಗಡೆಯಿಂದ, ಪ್ರಾಮಾಣಿಕವಾಗಿ ಇವರನ್ನ ನಂಬಿದ್ದೀನಿ, ನನಗೆ ಇವರು ಕೈ ಬಿಡೋದಿಲ್ಲ, ರಕ್ಷಣೆ ಮಾಡ್ತಾರೆ ಅಂತ ಯಾರ ಮನಸ್ಸಿಗೆ ಅಂಥದ್ದೊಂದು ಕ್ಷೇತ್ರದ ಮೇಲೆ ಅಥವಾ ಅಂಥದ್ದೊಂದು ಮಹಾತ್ಮರ ಮೇಲೆ ಒಂದು ನಂಬಿಕೆ ಬಂದಿರುತ್ತಲ್ಲ, ನನ್ನ ಪ್ರಕಾರ ಅವರು ತುಂಬಾ ಪುಣ್ಯವಂತರು ಅಂತ. ಯಾಕೆ ಅಂದ್ರೆ ಅವರಿಗೆ ಆಲ್ರೆಡಿ ಒಂದು ದಾರಿ ಸಿಕ್ಕಿದೆ ಅಂತ. ಪ್ರಾಯಶಃ ನಿಮ್ಗೂ ಈ ತರ ಅನುಭವಗಳು ಬಹಳಷ್ಟು ಆಗಿರಬಹುದು. ಆಗಿದ್ರೆ ದಯವಿಟ್ಟು ಕೆಳಗಡೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಟೈಪ್ ಹೇಳಿ ನಿಮ್ಗೆ ಏನು ಅನುಭವ ಆಗಿದೆ ಅಂತ. ಇಲ್ಲದೆ ಇದ್ರೆ ನೀವು ಯಾವ ಮಹಾತ್ಮರನ್ನ ನಂಬ್ಕೊಂಡಿದ್ದೀರಿ ಅವರ ಹೆಸರನ್ನ ಕೆಳಗಡೆನಲ್ಲಿ ಟೈಪ್ ಮಾಡಿದ್ರೆ ನಾನು ಒಂದ್ಸಾರಿ ಅವರ ಸ್ಮರಣೆ ಮಾಡಿದ ಹಾಗಾಗತ್ತೆ. ಜೊತೆಗೆ ನಿಮ್ಗೆ ವಿಡಿಯೋದಿಂದ ಏನ್ ಅನ್ನಿಸ್ತು ಅಂತ ಕೂಡ ಕಾಮೆಂಟ್ ಮಾಡಿ. ನೀವು ನನ್ನ ಉಚಿತವಾದ ಯೋಗ ನಿದ್ರಾಭ್ಯಾಸ ಕಾರ್ಯಾಗಾರದಲ್ಲಿ ಪಾಲ್ಗೊಳ್ಳಬಹುದು. ನಿಮ್ಗೆ ಅದಕ್ಕೆ ಕೂಡ ತುಂಬಾ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತಿದ್ದೇನೆ. ಕೆಳಗಡೆ ಲಿಂಕ್ ಇದೆ ಡಿಸ್ಕ್ರಿಪ್ಷನ್ ನಲ್ಲಿ, ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿದ್ರೆ ನನ್ನ ವಾಟ್ಸಪ್ ಚಾಟು ನಿಮ್ಮ ವಾಟ್ಸಪ್ ಅಲ್ಲಿ ಓಪನ್ ಆಗುತ್ತೆ. ಅದಕ್ಕೆ ಓಂ ಅಂತ, OUM ಅಂತ, ಓಂ ಅಂತ ಮೆಸೇಜ್ ಕಳಿಸಿದ್ರೆ ಆಯ್ತು. ನಮ್ಮ ಆಟೋಮೇಟೆಡ್ ಮೆಸೇಜಸ್ ನಿಮಗೆ ಮುಂದಿನ 3 ದಿವಸದ ಫ್ರೀ ಪ್ರೋಗ್ರಾಮ್ದು ಡೀಟೇಲ್ಸ್ ಅನ್ನ ಕಳಿಸುತ್ತೆ. ಅಂದ್ರೆ ಯಾವಾಗ ಕಾರ್ಯಕ್ರಮ ಇದೆ, ಕಾರ್ಯಕ್ರಮದಲ್ಲಿ ಭಾಗವಹಿಸ್ಲಿಕ್ಕೆ ನಿಮ್ಗೆ ಬೇಕಾಗಿರೋ ಲಿಂಕು ಅದೆಲ್ಲವನ್ನು ಕೂಡ ಶೇರ್ ಮಾಡುತ್ತೆ. ಅಲ್ಲಿಂದ ನೀವು ಭಾಗವಹಿಸಬಹುದು. ಧನ್ಯವಾದ, ಮತ್ತೆ ಭೇಟಿಯಾಗೋಣ.
ಸರ್. ಅದೇ ನಂಗೆ ಕೂಡ ಆಕ್ಚುಲಿ ಸರ್ ಏನಂತ ಹೇಳಿದ್ರೆ ಭಯ ಅನ್ನುವಂಥದ್ದು ಎಷ್ಟು ಇತ್ತು ಅಂತ ಹೇಳಿದ್ರೆ ಅದ್ರ ಡೀಪ್ ಆಗಿ ಹೋಗಿದ್ದೆ ಸರ್ ನಾನು.
ಹಾ ಹಾ
ಆ ಬಾಡಿದು ಸ್ಪರ್ಶ ಎಲ್ಲ ಹೋಗಿತ್ತು ನಂಗೆ. ಸೊ ನಂಗೆ ಗೊತ್ತೇ ಆಗಿಲ್ಲ ಹೇಗ್ ನಾನು ಇದ್ರಿಂದ ಹೊರಗಡೆ ಬರ್ಲಿ ಅಂತ. ಸೊ ನನ್ ಫ್ರೆಂಡ್ ಇದ್ರು, ನನ್ ಜೊತೆ ಡಾನ್ಸ್ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಎಂ ಡ್ಯಾನ್ಸ್ ಕಲಿತಾ ಇದ್ರು ನಂದು ಒಬ್ರು ಫ್ರೆಂಡ್ ಅಭಿಲಾಷ್ ಭಟ್ ಅಂತ. ಸೊ ಅವ್ರ ಹತ್ರ ನಾನು ಇದನ್ನ ಶೇರ್ ಮಾಡ್ಕೊಳ್ಳುವಾಗ ಅವರು ನನ್ಗೆ ಇದೆ ಈ ಸುಪ್ತ ಮನಸ್ಸಿನ ಬಗ್ಗೆ ಸ್ವಲ್ಪ ಹೇಳ್ಕೊಟ್ರು.
ಹಾ
ಅಂದ್ರೆ ಯಾವ ರೀತಿ ಪ್ರತಿಯೊಂದಕ್ಕೂ ನಮ್ಮ ಮನ್ಸಿಂದನೇ ಆಗುವಂತದ್ದು ಅಂತ ಹೇಳಿ.
ಹ್ಮ್
ಸೊ ನಾನು ಅವ್ರ ಜೊತೆ ಪ್ರತಿದಿನ ನನ್ನ ಫೀಲಿಂಗ್ಸ್ ಅನ್ನ ಶೇರ್ ಮಾಡ್ಕೊಂಡು ಮಾಡ್ಕೊಂಡು ಹಂತ ಹಂತವಾಗಿ ನಾನು ಹೊರಗಡೆ ಬರ್ತಾ ಇದ್ದೆ.
ಹ್ಮ್
ಸೊ ಆಮೇಲೆ ಮತ್ತೆ ವಾಪಸ್ ಅದೇ ತರ ಆಗ್ತಾ ಇತ್ತು.
ಹ್ಮ್
ನಾನ್ ದೇವ್ರ ಹತ್ರನೇ ಬೇಡ್ಕೊಳ್ತೆ, ಯಾಕೆ ದೇವ್ರು ಈ ತರ ಆಗ್ತಾ ಇದೆ, ಯಾವ್ದಾದ್ರು ದಾರಿ ತೋರ್ಸು ನಂಗೆ ಅಂತ ಅಳ್ತಾ ಇದ್ದೆ. ನಾನು ಒಬ್ಳೇ ಕೂತ್ಕೊಂಡು ಅಳ್ತಾ ಇದ್ದೆ.
ಹ್ಮ್ ಹ್ಮ್
ಸೊ ನನ್ಗೆ ಪ್ರತಿ ದಿನ ಕೂಡ ಒಂದೊಂದು ರೀತಿಯ ದಾರಿ ಕಾಣಿಸ್ತಾ ಇತ್ತು. ಸೊ ಎಂಡ್ ಅಲ್ಲಿ ನನ್ಗೆ ಇದು ಯೋಗ ನಿದ್ರಾ ಅನ್ನುವಂಥದ್ದು ಅದೊಂದು ನಂಗೆ ಅದ್ರ ಬಗ್ಗೆ ಗೊತ್ತೇ ಇರ್ಲಿಲ್ಲ. ಬಟ್ ನಾನು ಅದಕ್ಕೆ ಜಾಯಿನ್ ಆದೆ. ಸೊ ನಾನ್ ಎಷ್ಟು ಅದ್ರಿಂದ ಹೊರಗಡೆ ಬರ್ತಾ ಇದ್ದೇನೆ ಅಂದ್ರೆ ನನ್ಗೇನೆ ಅರ್ಥ ಆಗ್ತಾ ಇಲ್ಲ, ಓ ನಾನೇನ ಇದು ಅನ್ನೋ ತರ. ನಂಗೆ ತುಂಬಾನೇ ಹೆಲ್ಪ್ ಆಯ್ತು ಸರ್. ನನ್ ಪ್ರಾಕ್ಟೀಸ್ ಕೂಡ ಬಿಟ್ಟಿದ್ದೆ ಡಾನ್ಸ್ ಇದು 3 ತಿಂಗಳಿಂದ ನಾನು ಪ್ರಾಕ್ಟೀಸೇ ಮಾಡ್ತಾ ಇರ್ಲಿಲ್ಲ. ಒಂದು ಕಾಲದಲ್ಲಿ ಡಾನ್ಸ್ ಬಿಟ್ರೆ ನನ್ಗೆ ಬದುಕ್ಲಿಕ್ಕೇನೆ ಆಗ್ತಾ ಇರ್ಲಿಲ್ಲ ಅನ್ನೋ ತರ ಇತ್ತು. ಬಟ್ ಈಗ 3 ತಿಂಗಳಿಂದ ನಾನು ಪ್ರಾಕ್ಟೀಸ್ ಬಿಟ್ಟು ಮತ್ತೆ ಇವಾಗ ನಾನು ಸ್ಟಾರ್ಟ್ ಮಾಡಿದೀನಿ. ಓ ಇಲ್ಲ, ನನ್ ಕನ್ಸೇ ನಂದು ರಂಗ ಪ್ರವೇಶ ಆಗಿತ್ತು, ನಾನ್ ದೊಡ್ಡ ಪ್ರೋಗ್ರಾಮ್ ಕೊಡ್ಬೇಕು ನಮ್ಮ ಊರಲ್ಲಿ ಅನ್ನೋ ನಂದೊಂದು ದೊಡ್ಡ ಒಂದು ಈ ಕನ್ಸಾಗಿತ್ತು. ಸೊ ಮತ್ತೆ ನನ್ಗೆ ಈ ಯೋಗ ನಿದ್ರೆಗೆ ಜಾಯಿನ್ ಆಗಿ ಸುಮ್ನೆ ಸುಮ್ನೆ ಭಯ ಆಗ್ತಾ ಇತ್ತು, ಈಗ್ಲೂ ಆಗ್ತಾ ಇದೆ, ಇಲ್ಲ ಅಂತಲ್ಲ. ಬಟ್ ನಾನೇ ಅದಕ್ಕೆ ಓ ಇಲ್ಲ ಏನು ಇಲ್ಲ, ಇದು ಬರೀ ನನ್ ಮನ್ಸು ಮಾತ್ರ ಅನ್ನೋದು ನನ್ಗೆ ನಾನೇ ಧೈರ್ಯ ಮಾಡ್ಕೊಂಡು ಹಂತ ಹಂತವಾಗಿ ಮುಂದೆ ಹೋಗ್ತಾ ಇದ್ದೀನಿ ಸರ್. ತುಂಬಾನೇ ಧನ್ಯವಾದ ಸರ್ ಇದಕ್ಕೋಸ್ಕರ ನಿಮ್ಗೆ.